Hi guys, good morning, welcome to the my new vlog. Time ಬಂದುಬಿಟ್ಟು ಟೆನ್ ಎ ಎಮ್ ಆಗಿದೆ. ಈಗ ತಾನೇ ಜಸ್ಟ್ ಟಿಫಿನ್ ಮಾಡಿಬಿಟ್ಟು ರೆಡಿ ಆದೆ. ನಿನ್ನೆ ಹೇಳ್ದಾಗಲೇ cricket practice cricket match practice ಮಾಡೋಕೆ ಹೋಗೋಣ ಅಂದ್ಕೊಂಡಿದ್ದೆ. ನಮ್ಮ ಕಂಪ್ನಿಯಿಂದ ಟೂರ್ನಿಮೆಂಟ್ ನಡೆಸ್ತಾ ಇದ್ದಾರೆ, ಅದಕ್ಕೆ ಕ್ರಿಕೆಟ್ ಮ್ಯಾಚ್ ಪ್ರಾಕ್ಟೀಸ್ ಮಾಡೋಣ ಅಂದ್ಕೊಂಡೆ. ನಿನ್ನೆ ಸಾಟರ್ಡೆ ಆಗಿರೋದ್ರಿಂದ ನಮ್ಮ ಫ್ರೆಂಡ್ಸ್ ಯಾರೂ ಫ್ರೀ ಇರಲಿಲ್ಲ. ಇವತ್ತು ಎಲ್ಲರೂ ಫ್ರೀ ಇದ್ದೀರಾ ಅಂತಂದರು, ಕಾಲ್ ಮಾಡಿದ್ದೆ. ಹಾಗೆ ಕ್ರಿಕೆಟ್ ಮ್ಯಾಚ್ ಪ್ರಾಕ್ಟೀಸ್ ಮಾಡ್ತಾನೋ ನಿಮಗೂ ಕೂಡ ತೋರಿಸ್ತೀನಿ. ಬನ್ನಿ ಗಾಯ್ಸ್, ನಮ್ಮ ಫ್ರೆಂಡ್ಸ್ನು ಕೂಡ ಪರಿಚಯ ಮಾಡಿಸ್ಕೊಡ್ತೀನಿ. ಬನ್ನಿ guys.
Beat me, hate me, you can never break me. Will me, thrill me, you can never kill me. Chew me, sue me, everybody do me. Kick me, kite me, don't you black and white me. All I wanna say is that they don't really care about us.
Guys, ಇದೇ ಗ್ರೌಂಡು ತುಂಬ ಚಿಕ್ಕದಾಗಿದೆ. ಇಲ್ಲೇ ಕ್ರಿಕೆಟ್ ಆಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ನನ್ನ ಫ್ರೆಂಡ್ ಹೇಳಿದ್ ನೋಡಿದ್ರೆ ಗ್ರೌಂಡ್ ತುಂಬ ದೊಡ್ಡದಾಗಿರ್ಬೋದು ಅಂದ್ಕೊಂಡಿದ್ದೆ, ಚಿಕ್ಕದಾಗಿದೆ. ಇದನ್ನು ಬಂದು ಈಗ ಜಸ್ಟ್ ಬಂದು ಹಿಡ್ಕೊಂಡಿದ್ದು. ಇದು ಆಲ್ರೆಡಿ ಯಾವುದೋ ಹುಡುಗರೆಲ್ಲ ಆಲ್ರೆಡಿ ರೆಡಿ ಮಾಡಿ ಹೋಗಿದ್ರು ಆ ಕಲ್ಲನ್ನೆಲ್ಲ. ಇದರಲ್ಲೇ ಆಟ ಆಡ್ತಿದ್ದೀವಿ. ಇವಾಗ ಟೈಮ್ ಬಂದ್ಬಿಟ್ಟು ಟೆನ್ ತರ್ಟಿ ಎ ಎಮ್ ಆಗಿದೆ ಗಾಯ್ಸ್. ಗ್ರೌಂಡ್ ನೋಡಿ ಎಷ್ಟು ಚಿಕ್ಕದಾಗಿದೆ, ಎಲ್ಲ ಹುಲ್ಲು ಬೆಳೆದಿದೆ ಸೈಡಲ್ಲೆಲ್ಲ. ಇದರಲ್ಲಿ ಎಲ್ಲೇ ಬಾಲ್ ಹೊಡೆದ್ರು ಮತ್ತೆ ನಾವು ಹುಡ್ಕೋದೇ ಕಷ್ಟ ಆಗುತ್ತಾ. ಕೋಕುನ್ ಬೈ ಆಲ್ರೆಡಿ ಕೇಲ್ ರಹೆ. हाय, सीधा उधर जाएंगे। पूरा विकेट छोड़ दिया तुम्हारा है विकेट। ಬಾಯ್ ಬಾಯ್. ಏನ್ ಬ್ರೋ, ಒಂದೇ ಒಂದೇ ಬಾಲಿಗೆ ಬಾಲ್ ಕಳೆದೋಗ್ಬಿಡ್ತಲ್ಲ ಇದು. ಥೋ, ಏನ್ ಗುರು ಇದು? ಇದ್ರಲ್ಲಿ ಯಾವ್ದನ ಹಾವ್ಗಿ ಮಿಲ್ ಗಯಾ? नाम याद नहीं है तुमको?
ओ इसका यो जाहिर खान, इधर जाहिर खान है।
ಜಹೀರ್ ಖಾನ್. ಗೈಸ್, ಈಗ ಜಸ್ಟ್ ತಾನೇ ನಾವು ಕ್ರಿಕೆಟ್ ಆಟ ಆಡ್ಬಿಟ್ಟು ಮನೆಗೆ ಹೊಂಟಿದ್ದೀನಿ. ಈಗ ಮನೆಗೆ ಟೈಮ್ ಬಂದ್ಬಿಟ್ಟು ಟ್ವೆಲ್ ತರ್ಟಿ ಆಗಿದೆ. ಕೋಕನ್ ಬೈ ಮೇರಾ ಪಾಸ್. ಸಖತ್ತ ಬ್ಯಾಟಿಂಗ್ ಆಡ್ತಾನೆ ಕೋಕನ್ನು. ಕೊಟ್ಟಿದ್ದೆ ಆ ಮೈಕ್ ಕೊಟ್ಟರೆ ಎಕ್ಸೈಟ್ಮೆಂಟ್ ಫುಲ್ ಹಾಡು ಹೇಳ್ಕೊಂತ ತಿರ್ಗಾಡ್ತಿದ್ದಾನೆ.
ಬಣ್ಣವಿಲ್ಲ, ನಿನ್ನ ನೆನಪು ಇರದೆ ಎದೆಯಲ್ಲಿ ಉಸಿರಿಲ್ಲ ಗೆಳತಿ ಉಸಿರಿಲ್ಲ, ಕನಸು ಇರದೆ ಕಣ್ಗಳಿಲ್ಲ, ಚೆಲುವು ಇರದೆ ಹೆಣ್ಗಳಿಲ್ಲ, ನಿನ್ನ ನೆರಳು ಸೋಕದೆ ಬದುಕಲಿ ಬಲವಿಲ್ಲ ಗೆಳತಿ ಬಲವಿಲ್ಲ.
ಬನ್ನಿ ತೋರಿಸ್ತೀನಿ ನಾನು ಅವನ್ನ. ಬ್ರೋ ತುಂಬ ಚೆನ್ನಾಗಿ ಆಡ್ತೀಯ ಬ್ರೋ ಸಾಂಗ್,
ತಿಂಗಳ ಬೆಳದಿಂಗಳ ತಂಪಲ್ಲಿಯು ಬೆವರಿಳಿಸೋ, ನೆತ್ತಿಯ ಸುಡು ಸೂರ್ಯನ ಬೇಗೆಯಲು ತಂಪಿರಿಸೋ, ಒಲವಿನ ಕೊರಳಿನ ಧ್ವನಿ ಕೇಳುತ್ತಿದೆ, ಆದರೂ ಆ ಹೃದಯದ ಮುಖ ಕಾಣಿಸದೆ, ಕಣ್ಣ ಮುಚ್ಚೆ ಕಾಡೆಗೂಡೆ ಯಾಕಮ್ಮ, ಕಣ್ಣು ಮುಚ್ಚಿ ಮನಸ್ಸಿಗೆ ಬಂದು ಸೇರಮ್ಮ, ಹಾಡುವ ಸ್ವರವೆಲ್ಲವೂ ನಿನ್ನ ಉಸಿರಾಟ.
ಸಖತ್ತಾಗಿದೆ ವಾಯ್ಸ್. ಬ್ರೋ, ನೆಕ್ಸ್ಟ್ ಸರಿಗಮಪಕ್ಕೆ ಪಕ್ಕ ಪ್ರಾಕ್ಟೀಸ್ ಮಾಡು.
ಸಾಕು ಬ್ರೋ, ಎಲ್ಲ ನನ್ನೇ ನೋಡ್ತಾವ್ರೆ.
ಇರಲಿ ಬ್ರೋ. ನಮ್ಮ ಫ್ರೆಂಡ್ ಇವರು ಶಿವ ಅಂತ, ನನ್ನ ಜೊತೆಗೆ ಕಂಪ್ನಿಲಿ ವರ್ಕ್ ಮಾಡ್ತಾರೆ.
Bye guys.
ತುಂಬ ಚೆನ್ನಾಗಿ ಆಡ್ದ ಸಾಂಗು. ಮೈಕ್ ಕೊಟ್ಟಿದ್ದೆ ನನ್ನ ಖುಷಿಲಿ ಆಡ್ಬಿಟ್ಟೆ ಏನು ಬ್ರೋ?
ಹಾಂ, ಮೈಕ್ ಮೈಕಲ್ಲಿ ಎಂದೂ ಆಡಿಲ್ಲ.
ಮೈಕ್ ಸಿಕ್ಕರೆ ಸಾಂಗ್ ಆಡ್ಬೇಕನ್ಸುತ್ತಾ?
ಹೌದು ಹೌದು.
ತುಂಬ ಚೆನ್ನಾಗಿ ಆಡ್ದ ಸಾಂಗು, ತುಂಬ ಖುಷಿ ಆಯ್ತು. ಇವರು ಈಗ ರಿಟರ್ನ್ ಮನೆಗೆ ಹೋಗ್ತಾ ಇದಾರೆ.
Bye guys.
ಬಾಯ್ ಹೇಳು ಬ್ರೋ, ರಾಜ್ ಬ್ರೋ ಬಾಯ್ ಬೋಲೋ.
Bye.
Bro H D bike ನೋಡಿ ಹೆಂಗಿದೆ, ಸಖತ್ ಲುಕ್ಕು, ಓಲ್ಡ್ ಮಾಡ್ಲು Bike ಇದು. ಇದು ಯಾವ ಮಾಡ್ಲು ಅಂದರೆ ನೈನ್ಟೀನ್ ಸೆವೆಂಟಿ ಸೆವೆನ್ ಮಾಡ್ಲು. ನೋಡಿ ಓನರ್ನ ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ರಿ ಬೈಕ್ನ, ಎಷ್ಟು ಚೆನ್ನಾಗಿದೆ ಬ್ರೋ Bike ಎಲ್ಲ, ನೋಡೋಕ್ಕೆ ಒಂದು look. Nineteen seventy seven ಮಾಡ್ಲಿದೆ guys. ಮುಟ್ತಾ ಇದ್ರೇನ ಒಂಥರ ಫೀಲ್ ಬ್ರೋ ಇದು. ತುಂಬ.
यूट्यूब का नाम?
यूट्यूब का नाम अट
हाँ ले ले, मार के मार के बैठे ना।
क्या नाम है भाई तुम्हारा?
वो यूट्यूब चैनल नहीं है मेरा। अजय अजय
नहीं नहीं, हाँ नहीं नहीं, नाम क्या तुम्हारा?
अजय।
अजय।
हाँ, उड़ीसा।
किधर से? उड़ीसा से।
हाँ,
बहुत खुश होगा भाई।
इसमें आएगा।
हाँ इसमें आता है, रुको हाल डालता हूँ।
ठीक है।
ओके भाई, इसमें आता है। Thanks भाई, thanks भाई लेने के लिए। ಗೈಸ್ ಆ ಗಾಡಿ ನೋಡಿ ಎಷ್ಟು ಚೆನ್ನಾಗಿದೆ, ನೈನ್ಟೀನ್ ಸೆವೆಂಟಿ ಸೆವೆನ್ ಮಾಡಲು, ಒಳ್ಳೆ ಲುಕ್ಕು. ಅಣ್ಣ ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ.
ತಿರ್ಗಾ ರೆಡಿ ಮಾಡ್ಸಕ್ಕೆ ಒಂದೂವರೆ ಆಯಿತು.
ಎರಡೂವರೆ ಗಾಡಿ ಕೊಟ್ಟಿದ್ರಿ, ಮತ್ತೆ ತೊಗೊಳಕ್ಕೆ ಎಷ್ಟಕ್ಕೆ ತೊಗೊಂಡ್ರಿ?
ಅಲ್ಲ, ಕೊಟ್ಟು ತಗೊಂಡಿದ್ದೆ ಎರಡೂವರೆಗೆ.
ತೊಗೊಂಡಿದ್ದು ಎರಡೂವರೆ ಲಕ್ಷಗ,
ಆಮೇಲೆ ತಿರ್ಗಾ ರಿಪೇರಿ ಎಲ್ಲ ಫುಲ್ಲೆಲ್ಲ ಮಾಡೋಕ್ಕೆ ಒಂದೂವರೆ ಆಯಿತು.
ರಿಪೇರಿ ಮಾಡ್ಸೋಕ್ಕೆ ಒಂದೂವರೆ ಆಯಿತು.
ಟೋಟಲ್ ನಾಲ್ಕು ಆಗುತ್ತೆ.
ಅಣ್ಣ ಎಲ್ಲಿ ಹೋಗಿದ್ರಣ್ಣ ರಿಪೇರಿ ಮಾಡ್ಸೋಕ್ಕೆ? ಗೈಸ್ ಫ್ರೆಂಡ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಈಗ ತಾನೇ ಮನೆಗೆ ಬಂದೆ, ಜಸ್ಟ್ ಈಗ ತಾನೇ ಮನೆಗೆ ಬಂದೆ. ಹೊಟ್ಟೆ ಹಸಿತದೆ, ಬನ್ನಿ ಊಟಕ್ಕೆ ಏನಾದರೂ ಮಾಡೋಣ. ಇವಾಗ ಟೈಮ್ ಬಂದುಬಿಟ್ಟು time one thirty P M ಆಗಿದೆ. ಬನ್ನಿ ಗೈಸ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಊಟ ಗೀಟ ಮಾಡೋಣ. ನಾನು ಹಾಗೆ ಬೆಳಗ್ಗೆದು ಅವಲಕ್ಕಿ ಇದೆ, ಅದ್ರ ಜೊತೆನೇ ಮಾಡ್ಕೊತೀನಿ ನಾನು.
Guys, omelette, apple, ಅವಲಕ್ಕಿ, ಊಟ ರೆಡಿ ಆಯಿತು. ಊಟ ಮಾಡಿ ಸಿಗ್ತೀನಿ ಗಾಯ್ಸ್ ಮತ್ತೆ. ನಾನು ಜಸ್ಟ್ ಊಟ ಮಾಡಿದೆ. ಇವಾಗ ಟೈಮು ತ್ರೀ ಟೆನ್ ಆಗಿದೆ. ಬನ್ನಿ ಗಾಯ್ಸ್, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ಸಿಗ್ತೀನಿ. Hi guys, good evening everyone. ಇವಾಗ ಟೈಮ್ ಬಂದ್ಬಿಟ್ಟು ಸಿಕ್ಸ್ ಆಗಿದೆ, ಸಿಕ್ಸ್ ಪಿ ಎಮ್ ಆಗಿದೆ. ರೂಮಲ್ಲಿ ಕೂತು ಕೂತು ಬೇಜಾರಾಯಿತು, ಅದಕ್ಕೆ ಇಲ್ಲಿ ಸುಮ್ಮನೆ ವ್ಯೂ ನೋಡ್ಕೊಂಡು ಹೋಗೋಣ ಅಂತ ನಮ್ಮ ಏರಿಯಾದಿಂದನೇ ಸ್ವಲ್ಪ ದೂರದಲ್ಲಿ ಕೆರೆ ಇದೆ, ಈ ಕೆರೆ ಕಡೆ ಬಂದಿದ್ದೆ, ತೋರಿಸ್ತೀನಿ ನೋಡಿ. ರೂಮಲ್ಲೆಲ್ಲ ತುಂಬ ಬೇಜಾರು ಅನಿಸ್ದಾಗ ಈ ಥರ ಕೆರೆ ಏನಾದರೂ ಪಾರ್ಕಲ್ಲಿ ಆ ಕಡೆ ಎಲ್ಲ ಹೋದರೆ ಮೈಂಡ್ ಫ್ರೆಶ್ ಆಗುತ್ತೆ. ವೀಕೆಂಡಲ್ಲಿ ಒಂದು ಸರಿ ಆದರೂ ಈ ಥರ ಹೋಗ್ಲೇಬೇಕು ಹೊರಗಡೆ, ಯಾಕಂದರೆ ಕೆಲಸ ಮಾಡ್ತಿರ್ತೀವಿ ವೀಕ್ ಫುಲ್ಲು. ಒಂಥರ ವೀಕ್ ಫುಲ್ ಕೆಲಸ ಮಾಡಿ ನಮಗೆ ಬೋರ್ ಅನಿಸ್ಬಿಟ್ಟಿರುತ್ತೆ, ಎಲ್ಲಾದರೂ ಹೊರಗಡೆ ಹೋಗ್ಬೇಕಲ್ಲಪ್ಪ ಅನಿಸ್ತಾ ಇರುತ್ತೆ. ಎಲ್ಲೂ ಹೋಗಿ ಟೈಮ್ ಸಿಗಲಿಲ್ಲ ಅಂದರೂ ಅಟ್ಲೀಸ್ಟ್ ಈವ್ನಿಂಗ್ ಟೈಮಲ್ಲಾದರೂ ಈ ಥರ ಕೆರೆನೋ ಪಾರ್ಕ್ನೋ ಒಂದು ರೌಂಡ್ ಹಾಕ್ಕೊಂಬಂದರೆ ಮೈಂಡ್ ಫ್ರೆಶ್ ಆಗಿಬಿಡುತ್ತೆ ಗಾಯ್ಸ್. ಓ, ಇದು ಚೆನ್ನಾಗಿ ಬರ್ತದೆ ಗುರು, ಸಖತ್ತಾಗಿದೆ ಅಲ್ಲ ವ್ಯೂ. ನಾಯಿಗಳೆಲ್ಲ ತುಂಬ ಇದಾವೆ ಗಾಯ್ಸ್ ಕಡೆ. ನೋಡಿ ಎಷ್ಟು ಚೆನ್ನಾಗಿದೆ ವ್ಯೂ ಎಲ್ಲ. ಟೈಮು ಸಂಡೇ ಇವತ್ತು, ಹೋಗಿದ್ದೆ ಗೊತ್ತಾಗಲಿಲ್ಲ ಗಾಯ್ಸ್. ವರ್ಕಲ್ಲಿ ಅದೇ ಕಂಪ್ನೀಲಿ ವರ್ಕ್ ಮಾಡಬೇಕಾದ್ರೆ ಯಪ್ಪ ಯಾವಾಗ ಟೈಮ್ ಆಗಿತ್ತೋ ಯಾವಾಗ ಟೈಮ್ ಆಗಿತ್ತೋ ಫಸ್ಟ್ ಯಾವಾಗ ಹೊರಗಡೆ ಹೋದ್ವಿ ಅಂತ ಅನಿಸ್ತಾ ಇರುತ್ತೆ. ಈ ಥರ ವೀಕೆಂಡ್ ಅಂತ ಬಂದಾಗ ವೀಕೆಂಡಲ್ಲಿ ಎರಡು ವಿ ಎರಡು ದಿನ ಹೆಂಗೆ ಕಾಲ ಕಳೀತು ಅಂತಲೇ ಗೊತ್ತಾಗಲ್ಲ. ಆಮೇಲೆ ಮತ್ತೆ ತಿರ್ಗಾ ಮಂಡೇ ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋಗ್ಬೇಕಾ ಅಂತ ಅನ್ಸುತ್ತೆ. ಆದರೂ ಹೋಗ್ಲೇಬೇಕು, ಬೇರೆ ಆಪ್ಷನ್ ಇಲ್ಲ. <laughs> ಗಾಯ್ಸ್, ಈಗ ಟೈಮ್ ಬಂದ್ಬಿಟ್ಟು ಸೆವೆನ್ ಪಿ ಎಮ್ ಆಗಿದೆ ಗಾಯ್ಸ್. ವಿಡಿಯೋ ಕ್ಲಾರಿಟಿನ ಅಷ್ಟೊಂದಿಲ್ಲ ಗಾಯ್ಸ್. ಇದಾಗಿತ್ತು ನನ್ನ day two vlog. I hope guys ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಕಮೆಂಟ್ ಮೂಲಕ ತಿಳಿಸಿ ನನ್ನ ವಿಡಿಯೋ ಆಗಿದೆ ಅಂತ. ಗಾಯ್ಸ್, ನನಗೆ ನಿಮ್ಮ ಸಪೋರ್ಟ್ ಬೇಕು. ಮತ್ತು ನಾನು ಇದಕ್ಕಿನ್ನ ಒಳ್ಳೊಳ್ಳೆ ಕಂಟೆಂಟ್ನ ಕೊಡೋಕ್ಕೆ ಟ್ರೈ ಮಾಡ್ತೀನಿ ಗಾಯ್ಸ್. ಮತ್ತೆ ನಾಳೆ ನಾನು ನಿಮಗೆ ಸಿಗ್ತೀನಿ ಒಂದು ಹೊಸ ವಿಡಿಯೋ ಜೊತೆ. ಅಲ್ಲಿವರೆಗೂ ಎಲ್ಲರಿಗೂ good night, take care, bye bye guys.